Welcome back to my channel ಸ್ನೇಹಿತರೆ. ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಾವು ರಾತ್ರಿ ತಲೆದಿಂಬಿನ ಕೆಳಗೆ ಮಾಡಿಕೊಳ್ಳುವ ಪರಿಹಾರ. ತುಂಬ ನೀವು ಕೇಳಿರ್ತೀರ ಏಂಜಲ್ ನಂಬರ್ಸು ಹಾಗೆ ಸ್ವಿಚ್ ವರ್ಡ್ಸ್ ಬಗ್ಗೆ. ನಾವು ಯಾವ ಥರ ನಮ್ಮ ದೇಶದಲ್ಲಿ ಪೂಜೆ ಪುನಸ್ಕಾರ, ಈ ಮಂತ್ರ ಜಪ ತಪಗಳನ್ನು ನಂಬಿ ಆರಾಧಿಸ್ತೀವೋ, ಪೂಜೆ ಮಾಡ್ತೀವೋ, ನಮಗೆ ಈ ನಂಬಿಕೆಗಳಿಂದ ಎಷ್ಟೆಲ್ಲ ಒಳ್ಳೆಯದಾಗಿದೆಯೋ ಅದೇ ಥರ ಬೇರೆ ದೇಶದವರು ಕೂಡ ಸ್ನೇಹಿತರೆ, ನಾವು ಈ ರೀತಿ ಆರಾಧನೆ ಮಾಡ್ತೀವಿ, ಅವರು angel numbers, switch words, nature, ಈ ಪ್ರಕೃತಿಯನ್ನು ಆರಾಧನೆ ಮಾಡ್ತಾರೆ. ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಪ್ರಕೃತಿಯಲ್ಲಿ ಎಷ್ಟೊಂದು ಅಗಾಧವಾದ ಶಕ್ತಿಗಳಿದೆ ಅಂದರೆ, ನಾವು ಏನೇ ಥಿಂಕ್ ಮಾಡಿದ್ರು ಸ್ನೇಹಿತರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮಗೆ ಅದಕ್ಕೆ ಅನುಕೂಲವಾಗೇ ನಡ್ಕೊಳ್ಳುತ್ತೆ, ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಅದಕ್ಕೆ ಅನುಕೂಲವಾಗೇ. ಅದಕ್ಕೋಸ್ಕರ ನಮ್ಮ ಮನಸ್ಸೇ ಮಂತ್ರಾಲಯ ಅಂತ ದೊಡ್ಡವರು ಹೇಳೋದು. ತಪ್ಪದೆ ನಮ್ಮ ಮನಸ್ಸಲ್ಲಿ ನಾವು ಏನು ಆಲೋಚನೆ ಮಾಡ್ತೀವೋ ಅದೇ ನಮಗೆ ಆಗ ಬರೋದು ಕೂಡ. ಅದಕ್ಕೆ ತಪ್ಪದೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ವಾರಾಹಿ ದೇವಿಯನ್ನು ನಂಬಿ ಎಷ್ಟೋ ಜನ ಮಂತ್ರ ಜಪಗಳನ್ನು ಮಾಡಿರೋದ್ರಿಂದ ತುಂಬ ಒಳ್ಳೆಯದಾಗಿದೆ ಸ್ನೇಹಿತರೆ. ಈಗ ನಾವು ಏನು ಈ ಹೆಣ್ಮಕ್ಳಾದರೆ ಮಂತ್ಲಿ ಪೀರಿಯಡ್ಸ್ ಆಗಿದ್ದರೆ, ಹಾಗೆ ಈ ನಾನ್ ವೆಜ್ ಎಲ್ಲ ನಾವು ತಿಂದು ಹೇಳ್ಕೊಳ್ತಾ ಇರ್ತೀವಿ, ಮಾಡ್ತೀವಿ, ಮಾಡ್ಬೋದಾ ಅಂತೆಲ್ಲ ಹೇಳ್ತಾರೆ. ದಯವಿಟ್ಟು ನೀವು ಒಂದು ಅರ್ಥ ಮಾಡ್ಕೊಳ್ಬೇಕು, ನಾವು ಏನೇ ಒಂದು ಮಾಡಬೇಕು ಅಂದರೆ ಕೆಲವೊಂದು ಶಿಸ್ತನ್ನು ಫಾಲೋ ಮಾಡಲೇಬೇಕು ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಅಕ್ಕ, ಅಮ್ಮನು ಅಮ್ಮನನ್ನು ನಂಬಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ ನನಗೆ ಅಂತಂದ್ಬಿಟ್ಟು ಹೇಳಿದ್ದಾರೆ. ಆ ತಾಯಿಯನ್ನು ನಂಬಿದ್ರೆ ಎಲ್ಲನೂ ಪವಾಡನೇ ಆಗೋದು ಸ್ನೇಹಿತರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು, ತಡವಾಗಬಹುದು, ಆದರೆ ನಾವು ನಮ್ಮ ಕೋರಿಕೆಗಳಲ್ಲಿ ನ್ಯಾಯಯುತವಾಗಿ ಕೇಳಿದ್ದೇ ಆದರೆ ತಪ್ಪದೇ ಆ ತಾಯಿ ನಮಗೆ ನೆರವೇರಿಸ್ಕೊಡ್ತಾಳೆ, ದಾರಿಗಳನ್ನು ತೋರಿಸ್ತಾಳೆ. ತುಂಬ ಜನ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಮಂತ್ರ ಜಪ ಮಾಡಿದ್ವಿ, ನೀವು ಆಗ ಅಂದ್ಕೊಳ್ಬೇಕು, ಎಲ್ಲೋ ನಮ್ಮ ಪೂಜೆಗಳಲ್ಲೇ ಅಥವಾ ನಾವು ಹೇಳುವ ಮಂತ್ರಗಳಲ್ಲೇ ಸ್ವಲ್ಪ ಆ ಕಡೆ ಈ ಕಡೆ ಅಂದರೆ ತಪ್ಪಾಗಿರಬಹುದು ನಮ್ಮ ಕಡೆಯಿಂದ ಅಂತ ನಾವು ಸ್ವಲ್ಪ ಯೋಚಿಸಬೇಕು. ಶುದ್ಧವಾದ ಮನಸ್ಸಿಂದ ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಮಂತ್ರ ಜಪ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಈಗ ನಾನು ಇಲ್ಲಿ ಹೇಳ್ತಾ ಇರುವುದು ಬೇ ಲೀಫಲ್ಲಿ ಮಾಡಿಕೊಳ್ಳುವ ಪರಿಹಾರ. ಬೇ ಲೀಫ್ಗೆ ನಾವು ಅಡುಗೆ ಮನೆಯಲ್ಲಿ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿರ್ತೀವೋ ಅದೇ ರೀತಿ ಆರೋಗ್ಯ ದೃಷ್ಟಿಯಲ್ಲೂ ಕೂಡ ತುಂಬ ಉಪಯೋಗ ಆಗುತ್ತೆ. ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಆದಾಗ ಈ ಬೇ ಲೀಫಿಂದ, ಬಿರಿಯಾನಿ ಲೀಫಿಂದ ಎಷ್ಟೋ ಪರಿಹಾರಗಳನ್ನ ಮಾಡಿಕೊಂಡಿರುವ ಎಷ್ಟೋ ಜನ ತುಂಬ ಒಳ್ಳೆಯದಾಗಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಚೆನ್ನಾಗಿರುವಂತಹ, ಎಲ್ಲೂ ಹರಿದೋಗಿರಬಾರ್ದು ಆ ರೀತಿ ಇರುವಂತಹ ಬೇ ಲೀಫನ್ನು ನೀವು ಒಂದು ತೆಗೆದುಕೊಳ್ಳಿ. ಗ್ರೀನ್ ಪೆನ್ ಮಾತ್ರ ಈ ಒಂದು ಪರಿಹಾರಕ್ಕೆ ಸೂಕ್ತವಾಗಿರುತ್ತೆ. ನಾವು ದುಡ್ಡಿನ ಆಕರ್ಷಣೆ ಅಂದರೆ ನಮಗೆ ದುಡ್ಡು ಬರಬೇಕು, ಕೆಲಸ ಆಗಬೇಕು, ಯಾವುದೇ ಒಂದು ಸಕಾರಾತ್ಮಕವಾಗಿ ಒಂದು ಕೆಲಸ ಸಿಕ್ಕಿದೆ ಅಥವಾ ದುಡ್ಡು ಬರೋದಿದೆ, ಮನೆ ಕಟ್ಟೋದಿದೆ, ಈ ರೀತಿ ನಿಮ್ಮ ಕೋರಿಕೆಗಳು ಅರ್ಧಕ್ಕೆ ನಿಂತಿರುವ ಕೆಲಸಗಳನ್ನ ನೀವು ಪಾಸಿಟಿವ್ ಆಗಿ ಈ ಸಂಖ್ಯೆಗಳು ಬರೆದಾದ ಮೇಲೆ ನೋಡಿ, five two zero seven four one triple seven ಅಂತ ಬರೆದ್ಬಿಟ್ಟು ನನಗೆ ಇಷ್ಟದ ಕೆಲಸ ಸಿಕ್ಕಿದೆ. ತುಂಬ ಜನ ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡಿರ್ತಾರೆ ಅಥವಾ ಪ್ರೈವೇಟು, ಅದು ಅವರವರ ಕೆಲಸ ಯಾವುದು ಇಷ್ಟ ಅದ್ರ ಮೇಲೆ ಪಾಸಿಟಿವ್ ಆಗಿ ಬರ್ಕೊಳ್ಬೇಕಾಗುತ್ತೆ. ನಾವು ಮನೆ ಕಟ್ ತುಂಬ ಜನ ಅರ್ಧಕ್ಕೆ ನಿಂತೋಗಿದೆ ಮನೆ ಅಂತ ಹೇಳ್ತಾ ಇದ್ದಾರೆ. ಆ ಮನೆ ಕಂಪ್ಲೀಟ್ ಆಗಿದೆ, ಆ ಮನೆಯಲ್ಲಿ ನಾವು ತುಂಬ ಸಂತೋಷವಾಗಿದ್ದೀವಿ. ನೀವು ಏನೇ ಬರೀರಿ, ಪಾಸಿಟಿವ್ ಆಗಿ ಒಂದೇ ಒಂದು ಕೋರಿಕೆಯನ್ನು ಬರ್ಕೊಳ್ಳಿ ಸ್ನೇಹಿತರೆ. ಅತಿ ಮುಖ್ಯವಾದ ಒಂದು ಕೋರಿಕೆ, ನಿಮ್ಗೆ ಯಾರಾದರೂ ದುಡ್ಡು ಕೊಡೋದಿದೆ ನೋಡಿ, ಅವರ ಹೆಸರು ಹಾಗೆ ಅವರು ಇಷ್ಟು ಅಂದರೆ ಐದು ಲಕ್ಷ ನಿಮಗೆ ಕೊಡೋದಿದೆ ಅಂತಂದರೆ ಅವರು ವಾಪಸ್ ನಮಗೆ ಕಾಸು ಕೊಟ್ಟಿದ್ದಾರೆ, ಹಣ ವಾಪಸ್ ಬಂದಿದೆ, ಈ ರೀತಿ ಬರ್ಕೊಳ್ಳಿ. ಬರೆದುಬಿಟ್ಟು ತಲೆದಿಂಬಿನ ಕೆಳಗೆ ಇಟ್ಕೊಂಡು ರಾತ್ರಿ ಮಲಗಿ ಮತ್ತೆ ಮಾರನೇ ದಿನ ನೀವು ಅದನ್ನು ತೆಗೆದು ದೀಪದ ಸಹಾಯದಿಂದ, ಕ್ಯಾಂಡಲ್ ಸಹಾಯದಿಂದ ಯಾವುದ್ರಲ್ಲಾದರೂ ಒಂದು ಪ್ಲೇಟಲ್ಲಿ ನೀವು ಸುಟ್ಟುಬಿಟ್ಟು ಆ ಒಂದು ಆ್ಯಶಸ್ನ ಕೈಯಲ್ಲಿ ಇಟ್ಕೊಂಡು ಅಂದರೆ ಅಂದರೆ ಪ್ಲೇಟಲ್ಲೇ ತೆಗೆದುಕೊಂಡು ಬಂದು ಆಚೆ ನೀವು ಯೂನಿವರ್ಸ್ಗೆ ಅಂದರೆ ಗಾಳಿಯಲ್ಲಿ ಊದ್ಬಿಡಿ ಸ್ನೇಹಿತರೆ. ಯೂನಿವರ್ಸ್ಗೆ thanks ಹೇಳಿ, thank you universe, thank you universe. ಹೌದು ಸ್ನೇಹಿತರೆ, ಯಾವಾಗಲೂ ನೇಚರ್ಗೆ ನಾವೊಂದು ಕೃತಜ್ಞತೆ ಭಾವನ ತಿಳಿಸ್ತಾ ಇದ್ದರೆ ನಮ್ಮ ಕಷ್ಟ ಕೋರಿಕೆ ಏನೇ ಇರಬಹುದು ಸ್ನೇಹಿತರೆ, ಕಷ್ಟಗಳಾದರೆ ತೊಲಗಿಸ್ಬಿಡುತ್ತೆ, ನಮಗೆ ಸಂತೋಷನ ಇನ್ನಷ್ಟು ಕೊಡುತ್ತೆ. ಯಾವಾಗಲೂ ಈ ಸರಳವಾದ ವಿಧಾನನ ನೀವು ಫಾಲೋ ಮಾಡಿ. ಈ ಮಾಡಬೇಕು ಅಂದ್ರೂ ನಮಗೆ ಒಂದು ನಂಬಿಕೆ ಇರಬೇಕು, ನಮ್ಮ ಮ ಮನಸ್ಸಲ್ಲಿ ಒಂದು ಶ್ರದ್ಧಾಭಾವ ಮೂಡಿದ್ರೆ ಮಾತ್ರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡು ನಮಗೆ ಯಾವಾಗಲೂ ಅಲರ್ಟ್ ಆಗಿರುತ್ತೆ ರಾತ್ರಿ ಮಲಗುವಾಗ, ಅಂದರೆ ಎಚ್ಚರಿಕೆಯಿಂದ ಇರುತ್ತೆ. ನಾವು ಏನು ಮಾಡಬೇಕು ಅನ್ನೋದು ಅದು ತಿಳಿಸ್ಕೊಡ್ತಾ ಇರುತ್ತೆ. ಅದಕ್ಕೆ ರಾತ್ರಿ ನೀವಿನ್ನೇನು ಮಲಗುತ್ತೀರ ಅನ್ನುವಾಗ ಈ ಪರಿಹಾರನ ಮಾಡ್ಕೊಳ್ಳಿ, ನಿಮಗೆ ಎಲ್ಲನೂ ಒಳ್ಳೆಯದಾಗಲಿ. ಈ ಸರಳವಾದ ವಿಧಾನನ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.